ನಡೀತಪ್ಪ, ನೀವೇನು ಸಾವ್ಕಾರ ಮಂದಿ?
ನಾವ್ ಸೌಕರ್ ಮಂದಿ, ನೀವು ಒಪ್ಪ ಸೌಕರ್ ಮಂದಿ.
ನಾನು ಸಾವ್ಕಾರ ಮಂದಿ ಹಂಗಾದ್ರೆ ಕಾಲತ್
ಮತ್ ನೀನೇ ಹಿಂಗೆ ಮಾಡಿ ಎಷ್ಟು ಮಂದಿಗೆ? ಹಾ
ಏ ಹಂಗೇನು ಮಾಡಿಲ್ಲಪ್ಪ ನಾವೇನು. ಹ್ಞೂ
ದೋಸ್ತ ಇವತ್ತು ಬ್ಯಾಸರ ಬರೋದ ಭಾಳ.
ಕಾಲೇಜ್ ಮುಂದೆ ಬಾಟಿ ಕಸದ ನಾನು.
ಏ ಬ್ಯಾಡ ಹೋಮಾರ, ಮೊದ್ಲೇ ನಮ್ಮ ಮನ್ಯಾಗ ಬೈತಾರ ಅಂತ ಎಲ್ಲ ಮಾಡಕ್ ಹೋಗ್ಬೇಡ ಅಂತ.
ನಮ್ಮ ಮನೆಗೆ ಬಿಡ್ತಾರ, ನಮ್ಮ ಮನೆಗೆ ಹೊಡಿತಾರ.
ಪಿಕ್ಚರ್ಗೆ ಹೋದ್ರೆ ಹೆಂಗಿರ್ತದೆ?
ಪಿಕ್ಚರ್ಕ ಫೋನ್ದಾಗೆ ಬರಾಕತ್ತಾವ, ಎಲ್ಲಿ ಹಿಡ್ಕೊಂಡು ಹ್ಯಾಂಗ ಗೊತ್ತನ? ಹಾ ಅನ್ನೋದು ಬಿಟ್ಟು ಹ್ಞೂ ಅನ್ನೋ ಮಟ್ಟ ಪಿಕ್ಚರ್ ಫೋನ್ದಾಗೆ ಬರಾಕತ್ತಾವ.
ಹೌದು ಹೌದು, ಫೋನ್ದಾಗೆ ಬರತ್ತೆ ಎಲ್ಲ.
ಪಾರ್ಟಿ ಮಾಡೋಣ ಅಲ್ಲೇ.
ಏ ಪಾರ್ಟಿ ಬ್ಯಾಡ ಬಿಡು ಹೋಮಾರ, ಮೊದ್ಲೇ. ಏ ಬ್ಯಾಡ ಬ್ಯಾಡ ಬ್ಯಾಡ, ಮೊನ್ನೆ ಸಲ ನೋಡಿ ಬ್ಯಾಡ ಹೋಮಾರ, ಪಾರ್ಟಿ ಹೆಸರೇ ಎತ್ತಕ್ ಹೋಗ್ಬೇಡ ನೀ, ಬೇಡ ಬೇಡ.
ಯಾಕೆ ಯಾಕ ಯಾಕ
ಏ ಅವ್ರು ಬ್ಯಾಡ ಬೇಡ ಹೋಮಾರ, ಮೊನ್ನೆ ಸಲ ನೀ ಫೋನ್ ಹಚ್ಚಿ ಕರ್ದಿ, ಅವ್ರು ನಮ್ಮ ರೊಕ್ಕದ್ಲೆ ಕುಡುದು ಹಂದಿ ಮಟನ್ ತಂದಾರ, ಬ್ಯಾಡೇ ಬೇಡ ಅದು.
ಯಾಕೆ? ಅದು ಲಾಸ್ಟಿಗೆ ಗೊತ್ತಾಯ್ತು. ಹ್ಞೂ, ನಾವತ್ತ ಎರಡು ಮೂರು ದಿನ ಮನೆ ಊಟ ಮಾಡಿಲ್ಲ, ಬರೀ ವಾಂತಿ ಮಾಡ್ಕೊಂಡ್ ತಿರ್ಗಾಡಿನಿ.
ಮತ್ತ ನಾವು ಹೋಮಾರ ಹೆಂಗ
ಹಿಂಗೆ ಮಾಡಿದ್ರೆ ಹೆಂಗ್ಲೆ? ಹಾಂ ಓಕೆ,
ನೀ ಏನ್ ಹೇಳ ಅರ್ಥನೇ ಆಗ್ಲಿಲ್ಲ ನನಗೆ.
ನಾ ಏನೂ ಹೇಳೇ ಇಲ್ಲ.
ಹೆಂಗ್ ಮಾಡೋದು?
ಈಗ ಅವ್ರ ಹುಡುಗರು ಬೇಡ ಬ್ಯಾಡೇ ಬೇಡ, ಹೊಸ ಹುಡುಗರು ಅದಾವು.
ಅವ್ರು ಬೇಡ, ಅವ್ರು ಬೇಡ ಬೇಡ, ಹೊಸ ಹುಡುಗರು ಕುಡಿಯಲ್ಲಲ್ಲ ಕುಡಿಯಲ್ಲಲ್ಲ
ಹಾ ರೊಕ್ಕ ಹಾಕ್ತಾವ. ಏ ಕುಡಿತಾರಲೇ, ಕುಡಿತಾರ, ರೊಕ್ಕ ಹಾಕ್ತಾವು.
ಹಾಂ
ಅಂಥವ್ರು ಹಡ್ಸಿ ಮಕ್ಕಳಲ್ಲ ಅವ್ರು, ಚಲೋ ಅದಾರ. ಹೇಳಿದ್ರೆ ಬರ್ತಾರ.
ಹಾಂ ನಮ್ಮ ಮಾತು ಕೇಳ್ಬೇಕು.
ನಮ್ಮ ಮಾತು ಕೇಳ್ತಾರ ಒಮ್ಮರೆ, ನಮ್ಮ ಮಾತು ಕೇಳಿಕಂದ್ರೆ ಅವ್ರು ಬ್ಯಾರೆ ಮಾಡೋನು.
ಹಾಂ, ರೊಕ್ಕ ಗಿಕ್ಕ ಬೊಗಣಿ ಎಲ್ಲ ತರ್ಬೇಕು ನೋಡಿ ಮತ್ತೆ ಹೇಳ್ತೀನಿ.
ಎಲ್ಲ ಹೇಳಿ ನಾಳೆ ಕರ್ಸಿ ಅಲ್ಲಿ ಹೋಗೋಣ.
ಹಾಂ.
ಇವ್ರೇನ ಹುಡುಗರು?
ಇವ್ರ ಏನಣ್ಣ ಭಾಳ ಸಣ್ಣವ್ರಾದ್ರಿಲ್ಲ.
ಹಾ ಸಣ್ಣವ್ರ ಅವ್ರು.
ಹ್ಮ್
ಬರೇ ನೀನ್ ಕೊಟ್ಟು ನೋಡು, ಊರೇ ಸುಟ್ಟು ಬರ್ತಾರ.
ರೊಕ್ಕ ಗಿಕ್ಕ ಬರೋಬ್ಬರ ಆಗ್ಬೇಕು ನೋಡಪ್ಪ.
ಏ ರೊಕ್ಕ ಹಾಕ್ತಿಲ್ಲ, ಪಾರ್ಟಿ ಮಾಡಕತ್ತಿ ಚಿಕನ್ ಪಾರ್ಟಿ.
ಹಾ ನೋಡಪ್ಪ, ಅಡಿಗೆ ಮಾಡೋ ನಾನು, ಆಮೇಲೆ ಉಪ್ಪಾಗಿಲ್ಲ, ಖಾರ ಬರೋಬ್ಬರ ಆಗಿಲ್ಲ, ನಾ ಮನೆಗೆ ಮಾಡ್ಕೊಂಡ್ ತಿಂತಿದ್ದೆ, ಅಂಗಡಿಯಾಗೆ ಚಲೋ ಮಾಡ್ತಾರಂತ ಏನು ಹೇಳಕ್ ಹೋಗ್ಬಾರ್ದು ನೋಡು.
ಹಾ
ಹಾಕಿದ್ರ ಹಾಕಣ ಇಲ್ಲಿ.
ಏನು ನೆವ ನೆವಗಳು ಹೇಳ್ಬೇಡ ಅನ್ನಕತ್ತಾನವ.
ಹಾ ಉಪ್ಪಾದಪ್ಪಿ.
ಮಣಗಂಡ ಮಾಡ್ತೆ ಪಾರ್ಟಿ ಅಂದ್ರೆ ಮಣಗಂಡ ಹಾಕದ ಏನ್ ಹೇಳ್ತೀನಿ.
ಹಾ ಸುಮ್ ಹೆಂಗಿರ್ತದ ಹಂಗ್ ಕಣ್ಣು ಮುಚ್ಚಿ ತಿಂದು ಹೋಗ್ಬಿಡುದು.
ಉಪ್ಪು ಹಾಕಿದ್ರ ಹಾಕಣ, ಇಲ್ಲಿಕ್ಕಿಲ್ಲ.
ಏಯ್ ಉಪ್ಪು ಹಾಕಿದ್ರೆ ಉಪ್ಪು ಹಾಕ್ಲಾರ ಸುಮ್ಮನೆ ಹಾಕೊಂತಿತ್ತೇನ? ಉಪ್ಪು ಹಾಕಿ ಹಾಕ್ತಾನ, ಚಂದ ಮಾಡ್ತಾನ, ಚಂದ ಮಾಡ್ತಾನೆ ಹೇಳ್ತೀನಿ, ಚಂದ ಮಾಡ್ತಾನ.
ಒಟ್ಟು ಸುಮ್ ಕಣ್ಣು ಮುಚ್ಚಿ ತಿನ್ರೋ ಮಾರ ಏನೋ. ಹಾ
ಒಬ್ಬೊಬ್ರು ನೂರು ರೂಪಾಯಿ ಹಾಕದ ಹಾಕ್ತಿರ್ಲ.
ಅಣ್ಣ ನೀ ಹೆಂಗ್ ಬೇಕಾದ್ ಮಾಡು ಅಣ್ಣ, ಬರೀ ಶೇರು ಹಾಕಿದ್ರ ತಿತ್ತೇವ್ ನಾವು, ಕಣ್ಣು ಮುಚ್ಚಿ ತಿತ್ತೇವ್ ಅಣ್ಣ.
ಕಣ್ಣು ಮುಚ್ಚೈತಿ, ಕಣ್ಣು ಮುಚ್ಚಿದ್ರೆ ತೂತು ಸೀದಾ ಬಾಯಿ ಹೋಗದ.
ಏನ್ ಹುಡುಗ್ರು ಮಾರ ನೀವು.
ಆಯ್ತಲ್ಲ, ಹ್ಯಾಂಗ್ ಮಾಡ್ತಿತ್ತಿರ್ಲ. ಒಬ್ಬೊಬ್ರು ನೂರು ರೂಪಾಯಿ ಹಾಕದ, ನೂರು ರೂಪಾಯಿ ಹಾಕ್ರಿ. ನೀ ನೂರು ರೂಪಾಯಿ ನಾನು ನೂರು ರೂಪಾಯಿ. ನಮ್ಮ ದೋಸ್ತ ಬರತ್ತಾನ ರಾಜು.
ಮೊನ್ನೆ ಕೊಡ್ದಿತ್ತಲ್ಲ, ಅದೇ ಕೊಟ್ಟು ಬಿಡಕ್ಕಿಲ್ಲ ನೂರು ರೂಪಾಯಿ.
ಹೌದು, ಏ ಮೊನ್ನೆ ಅಚ್ಚಿ ಮೊನ್ನೆ ನಾಳಿದ್ದು ಅಚ್ಚಿ ನಾಡಿದ್ದು ಕೊಡೋಣ ಮರೆ, ಅದೆಲ್ಲ ಬಿಡು.
ಮೊನ್ನೆ ಅದಕ್ಕೆ
ಪಾರ್ಟಿ ಮಾಡಕತ್ತಿ, ಪಾರ್ಟಿಗೆ ಹೋದ್ ಕೊಡ್ರಕ್ಕ. ಬರೇ ನಾವನ ಕೊಡೋದೈತಿ ಬರೇ ಕೊಡೋದೈತಿ ಅಂತಿರಲ್ಲ, ಕೊಡೋನ್ ತಗೋ.
ರೂಪಾಯಿ ಇತ್ತು ಚಿಕನ ಎರಡು ನೂರು.
ನಾಲ್ಕುನೂರು ರೂಪಾಯಿ ಆಯ್ತು. ಹಾ ಏ ನಮ್ಮ ರಾಜು ಕರ್ಸನ
ಏ
ಕರೆದ್ರ ನನಗೆ ಕರೆದ್ರಿ?
ಇನ್ನ ಕರೆ ಹಾಕತ್ತಿದ್ಯಾ?
ಏ ನಿಂಗೆ ಗೊತ್ತಿತ್ತು ನನಗೆ, ಅದಕ್ಕೆ ಬಂದ್ಬಿಟ್ಟೆ ನಾ ಪಟ್ಟ ನೀ ಕರಿತೀನಿ ಅಂತ ಗೊತ್ತಿತ್ತು.
ಹಾ ನೂರು ರೂಪಾಯಿ ತೆಗಿ, ಚಿಕನ್ ಪಾರ್ಟಿ ಮಾಡತ್ತೆ.
ಹೌದಾ? ರೊಕ್ಕ ಅಲ್ಲೇ ಕೊಡ್ತೀನಿ ಬಾ ಚಿಕನ್ ಅಂಗಡಿಯಾಗ. ಬಾ ಬಾ.
ಇಲ್ಲಿ ಕೊಡೋ ಮರೆ, ಕೊಟ್ಟರಲ್ಲ.
ಅಲ್ಲೇ ಚಿಕನ್ ಅಲ್ಲಿ ದೋಸ್ತ ಅದ ಬಾ, ಹಾಕಿಸ್ಬಿಡ್ತೀನಿ ಹೆಚ್ಚಿಗೆ.
ನೀನು ನೂರು ರೂಪಾಯಿ ಹಾಕ್ಬಿಟ್ರೆ ಚಲೋ ಆಗ್ತಿತ್ತು.
ಹಾ
ನಾ ಅಲ್ಲೇ ಹಾಕ್ತೀನಿ, ಅಲ್ಲೇ ಚಿಕನ್ ಅಂಗಡಿ ಹಾಕಿ ದೋಸ್ತ ಅದಾನ ಎಲ್ಲ, ನಾ ಹಾಕ್ತೀನಿ.
ಹಾಕ್ತಾ ದೋಸ್ತ, ನೀವು ಜೊತೆ ಹೋಗ್ಬರ್ತೆ?
ಹಾ ಅಲ್ಲೇ ಹಾಕ್ತೀನಿ
ಹೋಗ್ತೀನಿ ಬಿಡು ಮಾರ, ಹೋಗ್ತೀನಿ ಬಾ.
ಹಾಂ
ಬಾ.
ನಿಮ್ಮ ಬಾಂಡೆ ಸಾಮಾನು ಎಲ್ಲ ತಂದು ಬಿಡ್ರಿ.
ತೊಗೊಂಬರ್ ಹೋಗು. ಏ ನಾ ಬಾಂಡೆ ತೊಗೊಂಬರ್ತೀನಿ,
ಹಾ
ಏ ನೀವು ನೀರಪ್ಪಾರ ಎಲ್ಲ ರೆಡಿ ಮಾಡ್ಕೊಂಡ್ರಿ
ಹಾ
ನಾ ಎಲ್ಲ ರೆಡಿ ಮಾಡ್ತೀನಿ, ಚಿಕನ್ ತೊಗೊಂಬರ್.
ಹಾ
ಇವ್ರು ಹೊಲ್ದಾಗಲ್ಲ, ಮೊಂಟಣ್ಣ ಹೊಲ್ದಾಗ.
ಹಾಂ ಹಾಂ ಅಲ್ಲಿ ಹೋಗಿ ಆಯ್ತು, ನಿಮ್ಮ ಮನೆಗೆ ಹೋಗಿ ಬಾಂಡೆ ಸಾಮಾನು ತೊಗೊಂಬೋಪಿ.
ಯಾವನ ಬೈತಾರ ನೋಡ.
ನಿಮ್ಮ ಮನೆ ಬೈತಾರ?
ಹ್ಞೂ ಅಣ್ಣ, ಮನೆ ಬೈತಾರ.
ಯಾರು ಬೈತಾರ?
ನಾವು ಬೈತಾರ ಅಣ್ಣ.
ಏ ಏನು ಹಳೆ ಅವು ಬೈತಾರ, ಅಪ್ಪ ಬೈತಾನ, ಕಾಕ ಬೈತಾನ, ಮಾವ ಬೈತಾರ, ಏನಿದು? ಮತ್ತೇನು ಅಡುಗೆನ ನೆಲ ಹಾಕಿ ಮಾಡೋಣ ಏನ? ಒಬ್ರು ನೀರು ತೊಗೊಂಬಗಲೆ.
ಏ ನಮ್ಮ ಮನ್ಯಾಗ ಬೈತಾರ ಅಣ್ಣ,
ನಿಮ್ಮ ಮನ್ಯಾಗ ಬೈತಾರ?
ಬೈತಾರ ಅಣ್ಣ.
ಮತ್ತೆ ಹ್ಯಾಂಗ ಮಾಡ್ದಿ?
ಏ ಹಂಗ ಮಾಡ್ರ ಅಣ್ಣ.
ಏ ಹೋಗಲ್ಲ ತಮ್ಮಗ, ಹೋಗು ತಮ್ಮ ಹೋಗು.
ಅಣ್ಣ ಯಾರು ಅನ್ನೋಣಂಗಿಲ್ಲ.
ಏ ಏನೋ ಅನ್ನಂಗಿಲ್ಲ, ಬಾ ನಾ ಅದಿನ ಬಾ. ಯಾಕಂದಕತಿ ನಂದೈತ್ ಬರ್ಲಿ, ಯಾರು ಏನಂತಾರ ಬರ್ರಿ, ಬರ್ತೀವಿ. ನಾ ಇರುವಾಗ ಯಾಕೆ ಅನ್ಸ್ತಿ?
ಆದ್ರೂ ತಪ್ಪಾತದ ಬ್ಯಾಡ
ಏಯ್ ದೇವನಿನ ಕುಡಿ.
ಬ್ಯಾಡ, ಭಾಳ ದಿವಸ ಆಯ್ತು.
ಎದಕ್ಕಂತ ಹೇಳಿ ರೊಕ್ಕ ಸಲ ಅಂದ ರೊಕ್ಕ ಬಿಡು, ನಮ್ಮ ದೋಸ್ತನ ಅಂಗಡಿ ಐತಿ.
ಹ್ಮ್
ನಾ ಹಾ ನಾ ಕೊಡಿಸ್ತೀನಿ ಚಿಕನ.
ಚಿಕನ್ ಅಂಗಡಿ ಐತಿ,
ನಮ್ಮ ದೋಸ್ತನ ಐತಿ ಅಂಗಡಿ, ಎಲ್ಲಿ ಕುಡಿ ಹೇಳ್ತೀನಿ.
ಚಿಕನ್ ಅಂಗಡಿ ಐತಿಲ್ಲ?
ಹಾ ನಾ ಕೊಡಿಸ್ತೀನಿ ಚಿಕನ.
ಅಲ್ಲೋ ಆ ಚಿಕನ್ ರೊಕ್ಕದಾಗ ನಾ ಇವ್ ಕುಡಿ ತಪ್ಪಾತದ.
ಏನಾಗಲ್ಲ, ನಾ ಕೊಡಿಸ್ತೀನಿ, ನಾ ಎಲ್ಲ ಕೊಡಿಸ್ತೀನಿ ಅಂತ ಚಿಕನ. ನೀ ಕುಡಿ ಹೇಳ್ತೀನಿ. ಏ ಕುಡಿ ಕುಡಿ ಹೇಳ್ತೀನಿ
ಕುಡಿ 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 ಏನಾಗಲ್ಲ, ಕುಡಿ, ಕೊಡ್ತೀನಿ ಚಿಕನ್.
ಹೋಮ
ಬಾ. ಅಂಗಡಿ ಬಂದದಲ್ಲ.
ಇದೇ ಅಂಗಡಿ ಏನು?
ಹ್ಞೂ ಇದೇ ಅಂಗಡಿ.
ಅಲ್ಲೋ ದೋಸ್ತ, ನೀ ಚಿಕನ್ ಕೊಡಿಸ್ತೀನಿ ಅಂದಿ ಅಲ್ಲ, ಅವ್ರು ಚಿಕನ್ ಕೊಡ್ಸೋ ರೊಕ್ಕದಾಗ ನಾವು ಕುಡ್ದೀವಿ, ಈಗ ನಮ್ ಸುಮ್ ಬಿಡ್ತಾರ ಏನೋರು?
ಮಾಡಲ್ಲ ಒಂದು
ದೋಸ್ತ, ನಾ ಹಿಂಗ್ ಚೂಟಿದ್ರೆ ನೀನು ಬ್ಯಾನ್ ಆದದೇನ?
ದೋಸ್ತ, ನನ್ನ ನಿಷೇಧ ಏನು ಮಾಡಿದ್ರು ನನಗೆ ಗೊತ್ತಾಗಲ್ಲ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಇವ್ರು ಇನ್ನ ಬರಲಾಗ್ಯಾರಲ್ಲ ಲೇ, ಬೋಗೋಣಿ ತಗೊಂಡ್ ಕೇಸಿ ಇವ್ರು ಚಿಕನ್ ತರಕ್ ಹೋದ್ರು ಇನ್ನ ಬಂದಿಲ್ಲಲ್ಲ.
ಅಣ್ಣ ನೋಡೋಣ ಏನ್ರಿ ಅಂದಂಗಿಂದಾರ ಮತ್ತವ್ರು.
ಹಂಗಂತೆ?
ಹ್ಞೂ ಅಣ್ಣ.
ಹ್ಞೂ ಹಂಗಂದ್ ಹೋರ್ರಿ. ಹ್ಞೂ
ಏನು ಅಣ್ಣ ಇಲ್ಲಿ ಮಟ್ಟ ಕರ್ಸಿ ಹಂಗೆ ಕಳಿಸ್ತಾನ ನಮ್ಮನ್ನ?
ನೀವೇ ಅನ್ನತ್ತಿರಲ್ಲ ಏನ್ರ ಅಂತಾರೇನ ತಂದು? ನೀವು ರೊಕ್ಕ ಹಾಕಿರೇನ?
ಇಲ್ಲ
ಇಲ್ಲ. ಹ್ಞೂ ಮತ್ತೆ ನೀವು ರೊಕ್ಕ ಹಾಕಿಲ್ಲ ಅಂದ್ರೆ ರೊಕ್ಕ ಹಾಕ್ಯಾರ ಬಂದು ಏನ್ರ ಅಂದಿ ಅಂತಾರ ನೋಡಪ್ಪ.
ಅಣ್ಣ, ಹಂಗೆ ಮಾಡಬೇಡ ಅಣ್ಣ. ನೀ ಪೀಸ್ ಹಾಕ್ಬೇಡ, ಬರೀ ಸಾಂಬಾರು ಕೊಡು, ಸಾಂಬಾರು ಕೊಡೋದಕ್ಕೆ ಆದ್ರೆ ಹಂಗೆ ಮಾಡಬೇಡ ಅಣ್ಣ ಪ್ಲೀಸ್.
ಏ
ಅಣ್ಣ ನೀ ತಿಂದು ಬಿಟ್ಟಿದ್ದು ಎಲ್ಲೂ ಆದ್ರೂ ಕೊಡೋಣ, ನಾವು ತಿಂತೇವಿ, ಆದ್ರ ಕಳ್ಸಕ್ ಹೋಗ್ಬೇಡ ಅಣ್ಣ ನಮಗೆ. ಇಲ್ಲಿ ತನ ಬಂದೇವಿ.
ಹಂಗಂತೀರಿ ಹಂಗಂತೆ?
ಹ್ಞೂ.
ಹ್ಞೂ ಆಯ್ತಾ, ಬಂದ್ರ ಅವರಿಬ್ರು?
ಹಾ ಬಂದೆ ಅಣ್ಣ.
ಏಲೇ ಇದ್ಯಾಕೆ ತೊಗೊಂಬಂದ್ ಒಲೆ, ನೀನು ಪೂರ್ತಿ ಗಟ್ಟಿ ಮಾಡ್ಕೊಂಡ್ ತಿನ್ಬೇಕ ತೊಗೊಂಬಂದ್ ಏನ ಏನ್ ಹುಚ್ಕೊಂಡಿದ್ದೀವಿ ಒಲೆ ಒಯ್ದು ಹಿಡಿ.
ಏ ಅಣ್ಣ, ನೀ ಯಾಕೆ ಚಿಂತೆ ಮಾಡ್ತೀವಿ ಅಣ್ಣ? ಕೆಟ್ಟ ಹುಚ್ಕೊಂಡದ ನಾ ತಂದೀನಿ.
ಸೂಪರ್ಲೆ ನೋಡಿ ಕಲೆ ಒಲೆ ಒಯ್ದು. ಹಾ ಇಂಥದ್ದು ಬೇಕಾಗಿತ್ತು ನನಗೆ. ಬೊಗಣಿ ತೊಗೊಂಬ ಅಂದ್ರ ಈ ಸೈಜ, ಆ ಸೈಜ್ ಅಲ್ಲ. ಏ ನಿನ್ನ ಒಯ್ದು
ಅದಕ್ಕೆ ತಂದಿಲ್ಲ ಅಣ್ಣ, ಚಿಕನ್ ಹಾಕೊಂಡು ಹಾಕ್ ತಂದೀನಿ.
ಕೊಡದೆ ನೂರು ರೂಪಾಯಿ ಕೊಟ್ಟು ಮಂಗೆ ಆಡ್ಸಿ ಮಗ ಮತ್ತೆ ಚಿಕನ್ ಒಯ್ತಾನ. ಚಲೋ ಮಾಡಿ ಹೇಳ, ಅಲ್ಲೇ ಇಡು ಹಿಂದ. ಇವ್ರು ಚಿಕನ್ ತರಕ್ ಹೋದ್ರು ಎಲ್ಲಿ ಹೋದ್ರು ನೀನು ಬರ್ತಾರೆ ಇಲ್ಲಿ ಇವತ್ತ? ರೆಡಿ ಮಾಡ್ಕೊಳ್ಳಿ, ಕಡ್ಗಿಡಿ ತೊಂಬರಿ. ಹಾಂ ಅವನವನ ಟೈಮ್ ಐತಿನ ಬರ್ಲಾಗ್ಯಾರಲ್ಲ ಇವರು.
ಅಣ್ಣ ಬಂದ್ರು ಅಣ್ಣ ಅಲ್ಲಿ.
ಏ ಎಷ್ಟೊತ್ತಾನ ಬರಾಕ? ಏ ನಾವ ಇದು ಹಾಂ ಏ ಇನ್ನ ತಿಂದೆ ಅಲ್ಲ ಬತ್ತ ನಿನಗೆ?
ಅಣ್ಣ ಹೋಗ್ತೀನಿ.
ಹೋಗ್ ಹೋಗ, ದೂರ ಹೋಗಿ, ಹೊಲಸ್ ನಾಡ್ತ ದೂರ ಹೋಗ.
ಅಣ್ಣ ಏನ್ರ ಆತಾರ ನೋಡೋಣ.
ನಿಮ್ಮ ಮನೆಗೆ ಹೋಗ್ಬಿಡ್ಪಿ ಸುಮ್ಮ.
ದೋಸ್ತ ಸ್ವಲ್ಪ ಲೇಟ್ ಆಯ್ತು, ಚಿಕನ್ ಫ್ರೆಶ್ ತರಬೇಕಿಲ್ಲ, ಗದ್ಲೊಂದು ಭಾಳ ಇತ್ತು. ಏ ಎದಕ್ ಕೂತೀರಿ? ಬರ್ರಿ ಬರ್ರಿ.
ದೋಸ್ತ
ಹ್ಮ್ ಅಂಗಡಿ ಬಂದಿತ್ತಲ್ಲ, ನೀವು ಚೂ ಯಾಕೆ ಹೋಗಿದ್ದಲ್ಲ, ಆ ಗ್ಯಾಪ್ ತಗೊಂಬಂದೆ.
ಹೌದಾ?
ಏ ಬರ್ರಿ ಬರ್ರಿ, ಎದಕ್ ಕೂತೀರಿ?
ಈ ತರ ನಡ್ರಿ.
ಏ ದೋಸ್ತ ನೀ ಯಾಕೆ ಹೈರಾಣ ಐತಿ, ನಾ ತೊಳಿತೀನಿ ಚಿಕನ್ ತೊಳಿತೀನಿ, ಕಟ್ಗೆ ತಗೊಂಡು ಒಲೆ ಹಚ್ಚ ಟ್ರೈ ಮಾಡಿ.
ತೊಳಿತ್ಯಾ? ನಾ ಒಲೆ ರೆಡಿ ಮಾಡ್ತೀನಿ. ಹಾಂ, ಏ ಕಡ್ಗಿ ತೊಗೊಂಬರ್ಲೆ.
ಇಲ್ಲಿ ಸುಮ್ ಕೂತ್ರ ಕೆಲಸ ಹಚ್ತಾರ ಇವರು. ಸ್ವಲ್ಪ ಆ ಕಡೆ ಹೋಗ್ಬ್ರಮ್.
ಏ ಅವ ನಮ್ಮ ದೋಸ್ತ್ ಪ್ರೇಮ್ಯಾಗ ಕರ್ಸನ.
ಕರ್ಸ್, ಯಾರು ಬೇಕಾದ್ರೆ ಕರ್ಸ್ ಕರ್ಸ್, ಎಲ್ಲಾರು ಕರ್ಸ್.
ಹ್ಞೂ
ಹೇಳ, ಎಲ್ಲೇ ಹೊರಗಿದ್ದೆ ಹೇಳ.
ಎಲ್ಲಿದಿಲೇ? ಹೊಲಕ್ಕೆ ಬಾರ್ಲಿ, ನಮ್ಮ ಹೊಲಕ್ಕೆ ಬಾರ್ಲಿ
ಅದಕ್ಕೆ ಕುಮಾರ ಹೊಲಕ್ಕೆ ಹೆಂಗೆ ಕಸ ಕಿತ್ತಕ್ ಬರ್ಲಿ ಎಲ್ಲಿ ಅಲ್ಲಿಗೆ?
ಬಾರ್ಲಿ, ಚಿಕನ್ ಪಾರ್ಟಿ ಮಾಡತ್ತಿದ್ವಿ.
ದೋಸ್ತ ಸ್ವಲ್ಪ ಮುಂದ್ ನೋಡು, ಸ್ವಲ್ಪ ಖಾರ ಹಾಕು ಬೈ, ಖಾರ ಹಾಕ್ ಸ್ವಲ್ಪ.
ಏ ದೋಸ್ತ ಎಲ್ಲಾರು ನೂರ್ ನೂರು ರೂಪಾಯಿ ಹಾಕ್ಯಾರ, ನೀನೊಬ್ಬ ಹಾಕ್ಬಿಡು.
ಆ ನಿಮಗ್ ನೂರ್ ರೂಪಾಯಿ ಕೊಡ್ಬೇಕಾ? ಅದೇ ನೂರ್ ರೂಪಾಯಿದಾಗ ಚಿಕನ್ ತಗೊಂಡ್ ನಿಮ್ಕಿಂತ ಮಸ್ತ ಮಾಡ್ಕೊಂಡ್ ತಿಂದಿಲ್ಲ ಏನ?
ಹ್ಞೂ ಆಯ್ತು ಆಯ್ತು ಮರೆ, ನೀ ಮನ್ಯಾಗೆ ಮಾಡ್ಕೊಂತಿತ್ತಿ, ಫ್ರೀದಾಗ ತಿನ್ನಾಕತ್ತಿ ಬಾ.
ಬೈ ಉಪ್ಪು ಹಾಕು ಬೈ, ಸ್ವಲ್ಪ ಉಪ್ಪು ಹಾಕಿರು. ಯಾಕೋ ದೋಸ್ತ?
ಏನಿಲ್ಲ, ಫ್ರೀ ಏನನ್ನ ಹಡಿಸಿ ಮಕ್ಕಳು ಎಲ್ಲ ಬಿಟ್ಟು ಬಂದ್ಬಿಡ್ತಾರೆ. ಊಟ ಹೋಗತ್ತೆ. ಏ ಅವ ಎಲ್ಲದ ಅಲ್ಲೇ ರಾಜು.
ಯಾರಾಜು? ಏ ಅವ ಚಕ್ರ ಬರಕತ್ತದ, ಅದು ಮಕ್ಕೊಂದಿರ್ಬೇಕು ಆ ಕಡೆ ಈ ಕಡೆ ಎಲ್ಲ.
ಏಯ್ ನೀವು ನೀ ಪಾರ್ಟಿ ಮಾಡಕ್ ಬಂದೆ ಚಕ್ರ ಬರ್ತದ ಅವನಿಗೆ.
ಹ್ಮ್
ಏನು ಕಿರಿಕಿರಿ ಒಲೆ ನೀವು ಪಾರ್ಟಿ ಮಾಡಕ್ ಬರ್ತೀರಿ, ಅದಕ್ಕೆ ಬರ್ತೀರಿ, ಬರೀ ತಿನ್ನಾಕ ಬರ್ತೀರಿ, ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಹೆಂಗೆ ಒಲೆ ನೀವು?
ಯಾರು ಕೆಲಸ ಮಾಡಿಲ್ಲ. ಏ ಹೋಗ್ತೀನಿ ಸರ್ ಅವ.
ಏ ಕುಂದ್ರು ಮರೆ.
ಏ ಸರ ಅಲ್ಲ, ಇಷ್ಟೊತ್ತಕ್ಕ ಎಲ್ಲ ನಾ ಕೆಲಸ ಮಾಡೀನಿ, ನಾ ಕೆಲಸ ಮಾಡಿಲ್ಲ ಅನ್ನ ಹತ್ತೀನಿ. ಹೌದು
ಇಲ್ಲ ಏ ಕುಡ್ದೇನ?
ಇಲ್ಲಪ್ಪ ಇಲ್ಲಪ್ಪ, ಅದು ಇಷ್ಟೊತ್ತಕ್ಕ ಅಡಿಗೆ ಮಾಡಿದಲ್ಲ, ಅದು ಬೆಂಕಿದು ಹೋಗಿ ಕಣ್ಣಾಗ ಮೂಗಳು ಹೋಗಿ ಇದು ಇದು ಆಗ್ಬಿಟ್ಟ ಸ್ವಲ್ಪ ಹಂಗಾಗ್ಯದ.
ಹ್ಞೂ ಸುಮ್ ಸುಂದ ಆಗ್ಯದ ಹೋಲ್ ಬಿಡು.
ಹ್ಮ್
ಅವ ಕರಿ ರಾಜು ರೊಕ್ಕ ಹಾಕೇನಿಲ್ಲ?
ಯಾಕೆ ಎಲ್ಲ ಅವಂದೇ ಇದು, ಅವನಿಂದನೇ ನಮ್ದು ಈಗ ಚಿಕನ್ಗೆಲ್ಲ ಅವಂದೇ.
ಹಾಂ ರೊಕ್ಕ ಅವನೇ ಹಾಕ್ಯಾನ?
ಆ ಅವಂದೇ ಪಾಪ ನೆನ್ಸ್ಬೇಕಂತ ಟೈಮ್ದಾಗ ಅವನಿಗೆ ಎಲ್ಲ.
ರೊಕ್ಕ ಸಾತದಿಲ್ಲ?
ನೀನ್ ನೋಡಿ ಚಿಕನ್ ನೋಡಿ ಹೆಂಗೈತದ ಚಿಕನ್.
ಹ್ಞೂ ಆಯ್ತು. ಯಾವ ಹೋಗ ಎಲ್ಲದನವ?
ಬರ್ತಾನ ವಾಸನಿ ವಾಸನಿಗೆ ಬಂದ್ ಬಿಡ್ತಾನ ನೋಡ, ಹೇಳ್ತೀನ ವಾಸನಿಗೆ ಬರ್ತಾನ. ನಾ ಮಾಡೀನಿ.
ನಾನೇ ನೀಡ್ತೀನಿ,
ಏಯ್ ಸರಿ, ಅಡಿಗೆ ಮಾಡ್ದವನ ನೀಡೋನು ಏನು, ನಾನೇ ನೀಡ್ಬೇಕಲ್ಲ.
ನೀನು ನೀಡ್ತೀಯ? ಯಾರಿಗೆ ಕಂಬ ಬೀಳಲ್ಲ, ಎಲ್ಲ ರೊಕ್ಕ ಹಾಕಿರಿಲ್ಲ ನೀವು ಹಾಕಿಲ್ಲ ಮಕ್ಕಳು, ರೊಕ್ಕ ಹಾಕಿರಿ ಯಾರಿಗೆ ಕಂಬ ಬೀಳಾರ್ದಂಗೆ ಕೊಡ್ತೇವ.
ಹಾಂ
ಇವ ಇವ ಐತಲ್ಲ ಎಲ್ಲೋಗ್ಯಾನ?
ಯಾರು
ಚಿಕನ್ ನನಗೆ ಜಾಸ್ತಿ ಹಾಕಲಿ ನಾ ನನಗೆ ಹಾಕು.
ಹಾ ಆಗ್ತಾನೆ ಆಗ್ತಾನೆ ನಮ್ಮ ದೋಸ್ತ. ನಿಂದೆ ಅಪ್ಪ ಇದು ಚಿಕನ್ ನಿಂದಿದ್ದಂಗೆ ಇದು. ಒಂದೊಂದ್ ಪೀಸ್ ತಿನ್ಬೇಕಾದ್ರು ನೆನ್ಸ್ಕೊಂಡ್ ತಿಂತೇನ ನಿನಗೆ ಎಲ್ಲ ನಿನ್ಗೆ ಎಲ್ಲ.
ಹಾ ನಿಂದೆ ರೊಕ್ಕ ಒಬ್ಬನೇ ಹಾಕ್ಯಾನ ಹತ್ತು, ನಾವು ಹಾಕಿಲ್ಲ ರೊಕ್ಕ, ಒಟ್ಟರು ಹಾಕೇವಿ.
ಏ ದೋಸ್ತ ನಿನಗೂ ಹಾಕ್ತೀನಿ, ನಾನು ಟೆನ್ಷನ್ ತಗೋಬೇಡ.
ಅದೇ ಎಲ್ರಿಗೂ ಹಾಕ್ಬೇಕು, ಎಲ್ರು ಸಮ ಸಮ ಪಾರ್ಟಿ ಮಾಡಕ್ ಬಂದೆ ನಾವು.
ಎಲ್ಲಾರು ಹಾಕ್ತೀನಿ, ಎಲ್ಲಾರು ಹಾಕ್ತೀನಿ.
ಹಾ ಹಾಕಿ ಎಲ್ರಿಗೂ ಹಾಕು. ದೋಸ್ತ ಎಲ್ರಿಗೂ ಪೀಸ್ ಹಾಕಿ ನೀ ಹಾಕೋರು ಲೇ ಹಿಡಿಯೋ ನೀನ.
ಹ್ಮ್ ಏ ದೋಸ್ತ ದೋಸ್ತ ಬೇಡ ಬೇಡ.
ಹಾ ಯಾಕ ರವಿವಾರ?
ಇವತ್ತು ಯಾವಾರ? ರವಿವಾರ ರವಿವಾರ ಏನತ್ತ? ರವಿವಾರ ನಮ್ಮ ಮನೆ ದೇವ್ರದ್ದು ಚಿಕನ್ ತಿನ್ಬಾರ್ದು.
ಹೌದಾ?
ಹಾ ಅದ್ರ ಸಲ.
ಇವತ್ತು ಯಾವ ದೇವ್ರು ಲೇ? ದಿನ ಏನಾಗಲ್ಲ
ಏ ಬೇಡ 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 ಬೇಡ, ರವಿವಾರ ಬೇಡ, ಒಟ್ಟು ರವಿವಾರ ಬೇಡ. ಸಾಂಬಾರ್ ತಿಂತೀನಿ, ಆಗಲೇ ತಿಂದೇನ ಇಲ್ಲ ತಿಂದಿಲ್ಲ.
ಅಲ್ಲ. ಹ್ಞೂ ಹ್ಞೂ
ಬ್ಯಾಡ ಇವತ್ತು, ಬ್ಯಾಡ ಇವತ್ತು, ನಾಳೆ ತಿಂತೀನಿ ತೆಗೆದಿಡ್ರಿ.
ನಾಳೆ ಬೇಡ ಬಿಡು, ಪೀಸ್ ಉಳಿತ ನಮಗೆ.
ತಿನ್ ತಿನ್ರಿ ತಿನ್.
ಮತ್ತೇನ್ರಿ ಅಂದ್ಗಿಂದಾರ ನೋಡೋಣ.
ರಾಜು ಸ್ವಲ್ಪ ರೊಟ್ಟಿ ಕೊಡ.
ದೋಸ್ತ ಜರ ಇಲ್ಲೇ ಹೋಗ್ಬರ್ತೀನಿ, ಅಲ್ಲಿ ಏನಾರು ಕೂತಿದ್ಯಾ, ಅಲ್ಲೇ ಕೈ ಮಾರಿ ತೊಗೊಂಡ್ಬನ್ನಿ, ಹೋಗಿ ತೊಗೊಂಬರ್ತೀನಿ ಅಂತ.
ಹಾ ಎಲ್ಲಿ? ಹ್ಞೂ ಹಾ ಕೈ ಮರ್ತು ಬಿಟ್ಟು ಬಂದೆ. ಏ ಏನು ಹುಚ್ಕೊಂಡಿದ್ದೀವಲ್ಲೇ, ಕೈ ಬಿಟ್ಟು ಬರಕ್ಕೆ ಸಾಮಾನು ಏನದ? ಏ ಹೌದು, ನಿನ್ ಕೈ ಎಲ್ಲೋಯ್ತು?
ಏ ಅಪ್ಪ, ನನ್ನ ಕೈಯಲ್ಲಿ ಹೋಯ್ತು ದೋಸ್ತ, ನನ್ನ ಕೈಯಲ್ಲಿ ಹೋಯ್ತು ದೋಸ್ತ.
ಎಲ್ಲೈತೆ ಎಲೆ ಅಡಿಗೆ ಬಡಿಯಲ್ಲ, ಇದೇ ನಿನ್ನ ಕೈ, ನೀ ತಿನ್ನಾಗತ್ತಿಲ್ಲ ಪೀಸ್, ಅದು ನಿನ್ನ ಕೈಯಲ್ಲಿ.
ಹ್ಮ್
ಹಾ ಕಡಿ ಕಡಿ ಮತ್ತೆ ತಿಂದೇ ಬಿಟ್ಟು ಮತ್ತೆ ಯಾಕೆ ಇದು ಮಾಡ್ತಿ? ತಿನ್ನ ಕನು ತಿನ್ನೋದಪ್ಪ.
ಏ ಹಂಗೆ ಹಾಕ್ತಿ ಬಿಡಿ, ಏನಾಗತ್ತಿ ಅಲ್ಲ, ಏನಾಗತ್ತಿ? ಏನಿದು ಪೀಸ್ ಚಿಕನ್? ಹೌದು ಅಲ್ಲಿದು ಹೇಳು,
ಆ ಹೇಳ್ತೀನಿ ತಡಿ. ಅದು ಇವ ಇವನೇ ಮಾಡೋ ಎಲ್ಲ.
ಏನ್ ಮಾಡ್ಯಾನ?
ನೀವು ಕೊಟ್ಟಿದಾರ ರೊಕ್ಕ, ಅದ್ರಲ್ಲಿ ಎಣ್ಣೆ ಹೊಡೆದ್ವಿ.
ಹಾ ಹಾ ಹೊಡೆದು
ಇವ ದೋಸ್ತನ ಕೈಲಾಗ ಚಿಕನ್ ತಿನ್ನಿಸ್ತೀನ ಅಂದ, ಇದು ಕೊಡಿಸ್ತೀನ ಅಂದ.
ಹಾ
ಅವ ಅಂಗಡಿ ಮುಚ್ಚಿತ್ತು. ನಾ ಅದೇ ಪ್ಲ್ಯಾನ್ ಮಾಡಿ ಅವನ ಕೈ ಕಡದು.
ಹಾ ಅದೇ ಪ್ಲಾನ್ ಮಾಡಿ ಕೈ ಏ ಅಪ್ಪ.
ಏ ಇನ್ನ ಚಲೋ ಕೈ ಕಟ್ ಮಾಡಿ ತಿನ್ಸ್ಯಾನ, ಸಾಮಾನ್ ಕಟ್ ಮಾಡಿ ತಿನ್ಸಿರಲ್ಲ, ಖುಷಿ ಪಡು. ಎಲ್ಲ ಮುಗಿತಾ? ಹೋದ್ರಾ?
ಸರಿ ಪೇಮೆಂಟ್ ಸೀನ್ ಸರಿ. ಹಾ ತಗೋ ಸಡಿಗದ.
ಏ ಅಪ್ಪ, ನನ್ನ ಕೈಯಲ್ಲಿ ಹೋಯ್ತು.
ಏ.
ಇಲ್ಲ ಬ್ಲೂಪರ್ ಬ್ಲೂಪರ್ ಆಯ್ತು.